ನಮಸ್ಕಾರ ವೀಕ್ಷಕರೇ, News 4 ಕನ್ನಡಕ್ಕೆ ಸ್ವಾಗತ. ನಾನು ಸತೀಶ್ ಹೊಸಹಳ್ಳಿ. 2014ರಲ್ಲಿ ಅಧಿಕಾರಕ್ಕೆ ಬರಬೇಕಾದ್ರೆ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಒಂದು ಮಾತನ್ನು ಹೇಳ್ತಾರೆ, ಈ ದೇಶದಲ್ಲಿರ್ತಕ್ಕಂಥ ಭ್ರಷ್ಟಾಚಾರವನ್ನ ಸಂಪೂರ್ಣವಾಗಿ ನಿರ್ಮೂಲನವನ್ನ ಮಾಡ್ತೇನೆ, ವಿದೇಶದಲ್ಲಿರ್ತಕ್ಕಂಥ ಕಪ್ಪು ಹಣವನ್ನ ನನ್ನ ದೇಶಕ್ಕೆ ವಾಪಸ್ ತರ್ತೇನೆ ಹೀಗಂತ ಹೇಳುವ ಮುಖಾಂತರ ದೇಶದ ಚುಕ್ಕಾಣಿಯನ್ನ ಹಿಡಿದವರು ನರೇಂದ್ರ ಮೋದಿ ಅವರು. ಅವರ ಮಾತನ್ನ ನಂಬಿ ಇಡೀ ದೇಶದ ಮತದಾರ ಅವರ ಪರವಾಗಿ ಅಭೂತಪೂರ್ವವಾದಂಥ ಒಂದು ಗೆಲುವನ್ನ ಕೊಟ್ಟರು. ಆದರೆ ಅಧಿಕಾರಕ್ಕೆ ಬಂದ ನಂತರ ನರೇಂದ್ರ ಮೋದಿ ಅಷ್ಟೇ ಅಲ್ಲ, ಅವರ ಕೈ ಕೆಳಗೆ ಎಲ್ಲೆಲ್ಲ ಸರ್ಕಾರ ರಚನೆ ಆಗಿದೆಯೋ, ಬಿಜೆಪಿ ಸರ್ಕಾರ ರಚನೆ ಆಗಿದೆಯೋ ಅಲ್ಲೆಲ್ಲ ಭ್ರಷ್ಟಾಚಾರ ನಿರ್ಮೂಲನ ಆಗಿದೆಯಾ? ಆಯ್ತು, ಬೇರೆ ಪಕ್ಷಗಳ ಬಿಟ್ಬಿಡಿ, ಬಿಜೆಪಿ ಭಾರತೀಯ ಜನತಾ ಪಕ್ಷಗಳು ಎಲ್ಲೆಲ್ಲಿ ರಚನೆ ಆಗಿದ್ದಾವೋ, ಕೇಂದ್ರ ಸೇರಿದಾಗೆ ಎಷ್ಟು ರಾಜ್ಯಗಳಲ್ಲಿದೆಯೋ ಅಲ್ಲೆಲ್ಲ ನಿರ್ಮೂಲನ ಆಗ್ತಾ ಇದೆಯಾ? ಅಲ್ಲಿ ಕರ್ನಾಟಕದಲ್ಲಿ ಭಾರತೀಯ ಜನತಾ ಪಕ್ಷ ಇದ್ದಾಗ ಈ ಒಂದು ಭ್ರಷ್ಟಾಚಾರ ನಿರ್ಮೂಲನ ಎಷ್ಟರ ಮಟ್ಟಿಗೆ ಆಗಿತ್ತು? ಮಹಾರಾಷ್ಟ್ರದಲ್ಲಿ ಇವರು ಎಷ್ಟರ ಮಟ್ಟಿಗೆ ಭ್ರಷ್ಟಾಚಾರವನ್ನು ನಿರ್ಮೂಲನ ಮಾಡಿದ್ದಾರೆ? ನಾವು ಒಂದ್ ಕಡೆಯಿಂದ ನೋಡ್ತಾ ಹೋದ್ರೆ, ಮೊದಲಿಗೆ ನಾವು ಕರ್ನಾಟಕದ ಬಗ್ಗೆ ಮಾತನಾಡೋದಾದ್ರೆ, ಬೇರೆ ಸ್ಟೇಟ್ಗಳು ಬಿಟ್ಬಿಡಿ, ಕರ್ನಾಟಕ ನಮ್ಮ ರಾಜ್ಯದ ಬಗ್ಗೆ ನಾವು ಮಾತನಾಡೋದಾದ್ರೆ, ಏನು 2023ರವರೆಗೂ ಇತ್ತು ಬಿಜೆಪಿ ಸರ್ಕಾರ. ಆ ಬಿಜೆಪಿ ಸರ್ಕಾರದಲ್ಲಿ ಏನೆಲ್ಲ ಆಗಿದೆ, ಎಷ್ಟೆಲ್ಲ ಭ್ರಷ್ಟಾಚಾರವನ್ನ ಮಾಡಿದ್ದಾರೆ. ಅದರಲ್ಲೂ ಕೋವಿಡ್ ಸಂದರ್ಭದಲ್ಲಿ ಜನ ಸಾಯ್ತಾ ಇದ್ರು ಕೋವಿಡ್ ಬಂದಾಗ ಪ್ರತಿ ಒಬ್ಬ ಕಾರ್ಮಿಕನಿಗೆ ಮನೆಗೆ ಹೋಗ್ಲಿಕ್ಕೆ ಬಸ್ ಇಲ್ಲ. ಕಾರ್ಮಿಕರು ಮನೆಗೆ ಹೋಗ್ಬೇಕು ಅಂತಂದ್ರೆ, ಕೂಲಿ ಕಾರ್ಮಿಕರು ಮನೆಗೆ ಹೋಗ್ಬೇಕು ಅಂದ್ರೆ ಅವ್ರಿಗೆ ಬಸ್ ಕೊಡ್ಲಿಲ್ಲ, ಅವ್ರಿಗೊಂದು ವ್ಯವಸ್ಥೆ ಮಾಡಲಿಲ್ಲ. ನೂರಾರು ಸಾವಿರಾರು ಕಿಲೋಮೀಟರ್ ನಡ್ಕೊಂಡು ಹೋದ್ರು, ನೂರಾರು ಕಿಲೋಮೀಟರ್ ನಡ್ಕೊಂಡು ಹೋದ್ರು ಅವರು. ಕೆಲವರು ತಮ್ಮ ಹೆಂಡತಿಯ ಶವವನ್ನ ಸಾಗಿಸ್ಲಿಕ್ಕೆ ವೆಹಿಕಲ್ ಇಲ್ಲದೆ ಎಗರ ಮೇಲೆ ಹೊತ್ಕೊಂಡು ಹೋದ್ರು, ಗಾಡಿಗಳಲ್ಲಿ ತಳ್ಕೊಂಡು ಹೋದ್ರು. ಇಂತಹ ಸ್ಥಿತಿಯಲ್ಲಿ ಜನ ಸಾಯ್ತಾ ಇದ್ರು. ಎಷ್ಟೋ ಜನಕ್ಕೆ ತಿನ್ನಕನ್ನ ಇಲ್ಲ, ಕುಡಿಯಕ್ ನೀರಿಲ್ಲ. ಇಂತಹ ಸಂದರ್ಭದಲ್ಲಿ ಭಾರತೀಯ ಜನತಾ ಪಕ್ಷ ಅಧಿಕಾರದಲ್ಲಿತ್ತು. ಅಧಿಕಾರದಲ್ಲಿದ್ದು ಎಂಥ ಒಂದು ಒಳ್ಳೆಯ ಆಡಳಿತವನ್ನು ಅವ್ರು ಮಾಡಿದ್ರು ಅಂತಂದ್ರೆ, ಎಷ್ಟರ ಮಟ್ಟಿಗೆ ಮಾಡಿದ್ದಾರೆ ಅಂತ ಅಂದ್ರೆ, ಸಚಿವರಾಗಿದ್ದಾರಲ್ಲ ಅವರೆಲ್ಲ ಎಷ್ಟೆಲ್ಲ ಕೆಲಸ ಮಾಡಿದ್ದಾರೆ ಅಂತ ಅಂದ್ರೆ ನೋಡಿ, ಭಾರತೀಯ ಜನತಾ ಪಕ್ಷ ಅಧಿಕಾರದಲ್ಲಿದ್ದಾಗ ಕೋವಿಡ್ ಬರುತ್ತೆ, ಲಾಕ್ಡೌನ್ ಆಗುತ್ತೆ, ಆ ಸಂದರ್ಭದಲ್ಲಿ ಯಾವ ಮಟ್ಟಿಗೆ ಲೂಟಿಯನ್ನ ಮಾಡ್ತಾರೆ ಇವರು ಅಂದ್ರೆ ಕಂಡು ಕೇಳರಿಯಕ್ ಸಾಧ್ಯ ಇಲ್ಲ. ಯಾರೊಬ್ರು ಕೇಳಿರಲ್ಲ. ಈ ರೀತಿನಲ್ಲೂ ಲೂಟಿ ಮಾಡ್ಬೋದು, ಈ ರೀತಿನಲ್ಲೂ ಭ್ರಷ್ಟಾಚಾರ ಮಾಡ್ಬೋದು, ಇಷ್ಟೊಂದು ದೋಚ್ಬಹುದು ಅನ್ನೋದನ್ನ ಯಾರೊಬ್ರು ಕೇಳಲಿಕ್ಕೆ ಸಾಧ್ಯ ಇಲ್ಲ. ಆ ಮಟ್ಟಕ್ಕೆ ಭ್ರಷ್ಟಾಚಾರವನ್ನ ಮಾಡ್ತಕ್ಕಂಥದ್ದು ಭಾರತೀಯ ಜನತಾ ಪಕ್ಷದ ಹುಟ್ಟುಗುಣ ಅಂತ ಅನ್ನೋದನ್ನ ಕರ್ನಾಟಕದಲ್ಲಿ ತೋರಿಸ್ತಾರೆ. ಅನುಮೋದನೆ ಇಲ್ದಲೇನೆ 160.25 ಕೋಟಿ ವೈದ್ಯಕೀಯ ಉಪಕರಣವನ್ನ ಪರ್ಚೇಸ್ ಮಾಡ್ತಾರೆ. ಅನುಮೋದನೆಯನ್ನೇ ತಗೊಳ್ಳಲ್ಲ, 165.25 ಕೋಟಿ ವೈದ್ಯಕೀಯ ಉಪಕರಣವನ್ನ ಪರ್ಚೇಸ್ ಮಾಡ್ತಾರೆ. ನಂತರ ಆಮ್ಲಜನಕ ಘಟಕವನ್ನು ನಾವು ಸ್ಥಾಪನೆ ಮಾಡ್ತೀವಿ ಅಂತೇಳಿ 84.71 ಕೋಟಿ, 84.71 ಕೋಟಿ ಹಣವನ್ನ ಕೊಡ್ತಾರೆ. 71 ಕೋಟಿ, 84.71 ಕೋಟಿ ಹಣವನ್ನು ಖರ್ಚು ಮಾಡ್ತಾರೆ ಆಮ್ಲಜನಕ ಘಟಕ ಸ್ಥಾಪನೆಗೆ. ಆಮ್ಲಜನಕ ಘಟಕ ಎಲ್ಲಿದೆಯೋ, ಎಲ್ಲಿ ಸ್ಥಾಪನೆ ಆಗಿದೆಯೋ, ಅದರಿಂದ ಯಾರಿಗೆ ಪ್ರಯೋಜನ ಆಯಿತೋ ದೇವರಾಣೆ ಗೊತ್ತಿಲ್ಲ. ಆದರೆ ಯಾರಿಗೆ ಆಗಲಿಲ್ಲ ಅಂದ್ರೂ ಮಿನಿಸ್ಟ್ರಿಗೆ ಮತ್ತೆ ನಮ್ಮ ಚೀಫ್ ಮಿನಿಸ್ಟ್ರಿಗೆ ಅಂತೂ ಗ್ಯಾರಂಟಿ ಆಗಿರುತ್ತೆ. ವೈದ್ಯಕೀಯ ಸಚಿವ ಇದ್ರಲ್ಲ ಯಾರು, ಸುಧಾಕರ್ ಅವರಿಗೂ ಮತ್ತೆ ನಮ್ಮ ಹೆಲ್ತ್ ಮಿನಿಸ್ಟರ್ ಸುಧಾಕರ್ ಅವ್ರಿಗೂ, ಡಾಕ್ಟರ್ ಸುಧಾಕರ್ ಅವ್ರಿಗೂ ಮತ್ತೆ ಆಗಿನ ಮುಖ್ಯಮಂತ್ರಿ ಬೊಮ್ಮಾಯಿ ಅವರಿಗೂ ಗ್ಯಾರಂಟಿ ಆಗಿರುತ್ತೆ ಅಂತ ಅನ್ಕೊಳ್ಳೋಣ. ನಂತರ ಅಲ್ಲಿಂದ ಅಷ್ಟಕ್ಕೆ ಮುಗಿಯಲ್ಲ ಇವರ ನುಂಗುವ ಕೆಲಸ. ಅಲ್ಲಿಂದ ಬಂದು PM CARES ಇಂದ ಹಣವನ್ನು ಬಿಡುಗಡೆ ಮಾಡ್ತಾರೆ. PM CARES ಇಂದ ಹಣ ಬಿಡುಗಡೆ ಆಗಿರುತ್ತೆ. ಆದರೂ ಕೂಡ ಆರೋಗ್ಯ ಇಲಾಖೆಯಿಂದ 12 ಕೋಟಿ ಹಣವನ್ನು ಬಿಡುಗಡೆ ಮಾಡ್ತಾರೆ. ಮತ್ತೆ PM care fund ಇಂದ ಕೂಡ ಬಂದಿರುತ್ತೆ ದುಡ್ಡು. ಅಲ್ಲಿ ಎಷ್ಟು ಅನುದಾನವನ್ನು ಕೊಡಬೇಕು ಅಷ್ಟು ಅನುದಾನ ಬಂದಿರುತ್ತೆ. ಅಷ್ಟು ಸಾಲದು ಅಂತ ಮತ್ತೆ ಆರೋಗ್ಯ ಇಲಾಖೆಯಿಂದ 12 ಕೋಟಿ ಹಣವನ್ನು ಬಿಡುಗಡೆ ಮಾಡ್ತಾರೆ. ನೋಡಿ, ಎಲ್ಲೂ ಕೂಡ 1 ರೂಪಾಯಿ ಇಲ್ಲಿ ಇವರು ಇದು ಮಾಡಿಲ್ಲ. 1 ರೂಪಾಯಿ, 1000 ರೂಪಾಯಿ, 5000 ರೂಪಾಯಿ, 10,000 ರೂಪಾಯಿ ಇಲ್ಲ. ಇವ್ರ ಹಗರಣ ಏನಿದ್ರು ಕೋಟಿಗಳು, ಮಿನಿಮಮ್ 10 ಕೋಟಿ, 15 ಕೋಟಿ, 100 ಕೋಟಿ, 125 ಕೋಟಿ, ಈ ಮಟ್ಟಕ್ಕೆ ಹಗರಣವನ್ನ ಮಾಡ್ತಾರೆ. ಆಗ ನೋಡಿದ್ರೆ ಕೋವಿಡ್ ಇದ್ದ ಸಂದರ್ಭದಲ್ಲಿ ಎಷ್ಟೋ ಜನಗಳಿಗೆ ತಿನ್ನಕನ್ನ ಇರಲಿಲ್ಲ, ಎಷ್ಟೋ ಕೂಲಿ ಕಾರ್ಮಿಕರಿಗೆ ಕೆಲಸ ಇರಲಿಲ್ಲ, ಜೊತೆಗೆ ತಿನ್ನಕನ್ನ ಕೆಲಸ ಇರಲ್ಲ, ಹೊರಗಡೆ ಮನೆಯಿಂದ ಹೊರಗಡೆ ಹೋಗುವಾಗೆ ಇಲ್ಲ. ನೀವು ಮನೆಯಿಂದ ಹೊರಗಡೆ ಬರಬೇಡಿ, ನೀವು ಮನೆ ಒಳಗಿರಿ, ಕೋವಿಡ್ ಇದೆ, ಬಂದ್ಬಿಟ್ರೆ ಸತ್ತು ಹೋಗ್ತೀರಾ. ಅದ್ರ ಜೊತೆ ನಮ್ಮ ಬೂಟ್ ನೆಕ್ಕುವ ಮಾಧ್ಯಮಗಳು, ಮಡಿಲ ಮೀಡಿಯಾಗಳು ಕೂಡ ಕೈ ಜೋಡಿಸಿದ್ವು ಇವ್ರ ಜೊತೆ. ಅದರ ಪರಿಣಾಮ ಇಡೀ ರಾಜ್ಯ ನಿಜವಾಗಲೂ ಅನುಭವಿಸಬಾರದನ್ನು ಅನುಭವಿಸಿದೆ. ಇವರನ್ನು ಹೊರತುಪಡಿಸಿ, ಈ ಭ್ರಷ್ಟ ರಾಜಕಾರಣಿಗಳನ್ನ, ಈ ಕಳ್ಳ ಮೀಡಿಯಾದವ್ರನ್ನ ಹೊರತುಪಡಿಸಿ ಇನ್ನು ಉಳಿದಂಥ ಎಲ್ಲ ಇವರು ಕೂಡ ಅನುಭವಿಸಿದ್ದಾರೆ. ನಂತರ ನೋಡಿ, ಅಷ್ಟಾದ್ಮೇಲೆ ಅಷ್ಟಕ್ಕೆ ನಿಂತೋಗ್ತಾರೆ? ಖಂಡಿತ ಇಲ್ಲ. 1000 ಬಲ ಒಂದು ಥರ್ಮೋಮೀಟರ್, ಒಂದು ಥರ್ಮೋಮೀಟರ್ ಬೆಲೆ ಏನಿರ್ಬೋದು? 1000 ರೂಪಾಯಿ ಬೆಲೆ ಬಾಳ್ತಕ್ಕಂಥ ಥರ್ಮೋಮೀಟರ್ನ ಇವರು 15,000 ಕೊಟ್ಟು ಖರೀದಿ ಮಾಡ್ತಾರೆ. 15,000 ಕೊಟ್ಟು ಖರೀದಿ ಮಾಡ್ತಾರೆ. ಇಡೀ ದೇಶದಲ್ಲಿ ಭ್ರಷ್ಟಾಚಾರ ವ್ಯವಸ್ಥೆಯನ್ನು ನಾನು ನಿರ್ಮೂಲನ ಮಾಡ್ಬಿಡ್ತೀನಿ ಅಂತ ಹೇಳ್ಬೋದಂತ ಪ್ರಧಾನಿ ಅದು ಎಲ್ಲಿ ನಿದ್ರೆ ಮಾಡ್ತಾ ಇದ್ರೋ ಗೊತ್ತಿಲ್ಲ. ಇಷ್ಟೆಲ್ಲ ಹಗರಣ ಆದ್ರೆ ಇವತ್ತೂ ಕೂಡ ಇದ್ರ ಬಗ್ಗೆ ಚಕಾರವನ್ನ ಎತ್ತಲ್ಲ ನಮ್ಮ ಪ್ರಧಾನಮಂತ್ರಿಗಳು. ಕರ್ನಾಟಕದಲ್ಲಿ ಇಷ್ಟೆಲ್ಲ ನೀವು ಕೆಟ್ಟ ಕೆಲಸ ಮಾಡಿದ್ದೀರಪ್ಪ, ನೀವು ನಮ್ಮ ಪಕ್ಷದಲ್ಲಿ ಇರಬೇಡಿ, ಹೋಗಿ ಹೊರಡಿಕೆ ಅಂತ ಹಾಕಲ್ಲ. ಮತ್ತೆ ಅವನಿಗೆ ಟಿಕೆಟ್ ಕೊಟ್ಟು ಅವನನ್ನೇ MP ಮಾಡಿ ತನ್ನ ಸಂಪುಟದೊಳಗಡೆ ಕರ್ಕೊಂಡು ಹೋಗ್ತಾರೆ. ಅಲ್ಲಿ ಕರ್ಕೊಂಡು ಹೋಗ್ತಾರೆ ಮತ್ತೆ ಪುನಃ ಕೇಂದ್ರಕ್ಕೆ ಟಿಕೆಟ್ ಕೊಟ್ಟು, ನೀನು ದೊಡ್ಡ ಕೆಲಸ ಮಾಡಿದ್ಯಪ್ಪ ಬಾ ಅಂತೇಳಿ ಸುಧಾಕರನ್ನ ಮತ್ತೆ ವಾಪಸ್ ದೆಹಲಿಗೆ ಕರೆಸ್ಕೊತಾರೆ. ಇಲ್ಲಿ ಸೋತಂತ ಸುಧಾಕರನ್ನ ಟಿಕೆಟ್ ಕೊಟ್ಟು. ಈ ಅಲ್ಲೇ ಜನ ಕೂಡ, ಅಲ್ಲೇ ಮತದಾರ ಕೂಡ ಅದೇನೋ ಯಾವ ಮರ್ಯಾದೆ ಇಟ್ಕೊಂಡು ಅವ್ನಿಗೆ ಓಟ್ ಹಾಕಿದ್ರೋ ಗೊತ್ತಿಲ್ಲ, ಇಷ್ಟೆಲ್ಲ ಹಗರಣ ಮಾಡಿದ್ರು. ನಂತರ ನೋಡಿ, 15,000, 1000 ರೂಪಾಯಿ ಬೆಲೆ ಬಾಳ್ತಕ್ಕಂಥ ಥರ್ಮೋಮೀಟರ್ಗೆ 15,000 ರೂಪಾಯಿ ಕೊಟ್ಟು ಖರೀದಿ ಮಾಡ್ತಾರೆ. ಯಾರ ಅಪ್ಪನ ಮನೆ ಹಣ ಇದು 15,000 ರೂಪಾಯಿ? ಯಾರ ಅಪ್ಪನ ಮನೆ ಹಣವನ್ನ 15,000ವನ್ನು ಕೊಟ್ಟು ಖರೀದಿ ಮಾಡಿದ್ರು ಇವರು? ನಂತರ RT-PCR ಕಿಟ್ಗಳು, RT-PCR kit purchase ಮಾಡ್ತಾರೆ. ಆಗ ಈ RT-PCR ಕಿಟ್ಗಳು ಅವಧಿನೇ ಮುಗ್ದೋಗಿರುತ್ತೆ, ಎಕ್ಸ್ಪೈರ್ ಆಗಿರುತ್ತೆ. ಎಕ್ಸ್ಪೈರ್ ಆಗಿರ್ತಕ್ಕಂಥ RT-PCR ಕಿಟ್ಗೆ 3.11 ಕೋಟಿಯನ್ನು ಕೊಟ್ಟು ಖರೀದಿ ಮಾಡ್ತಾರೆ. 3.11 ಕೋಟಿ ಕೊಟ್ಟು ಖರೀದಿಯನ್ನು ಮಾಡ್ತಾರೆ. ಯಾಕೆ ಅಂದರೆ ಆಲ್ರೆಡಿ ಅವು ಎಕ್ಸ್ಪೈರ್ ಆಗಿರ್ತವೆ. 15.82 ಲಕ್ಷ ಕಿಟ್ಟನ್ನು ಪರ್ಚೇಸ್ ಮಾಡ್ತಾರೆ ಎಕ್ಸ್ಪೈರ್ ಆಗಿರ್ತಕ್ಕಂಥದ್ದನ್ನು. ನಿಜವಾಗ್ಲೂ ನನಗೆ ಅರ್ಥ ಆಯ್ತಾ ಇಲ್ಲ ಇವ್ರು ಎಂಥ ಬುದ್ಧಿವಂತರು ಅಂತ ನಮ್ಮ BJP ನಾಯಕರುಗಳು. ಇನ್ಯಾವ ಮಟ್ಟಿಗೆ ಹಗರಣವನ್ನು ಇವ್ರು ಮಾಡ್ತಾರೆ ಅಂತ. ಎಕ್ಸ್ಪೈರ್ ಆಗಿರ್ತಕ್ಕಂಥ ಕಿಟ್ಗಳನ್ನು 15 ಲಕ್ಷ ಕಿಟ್ಗಳನ್ನು ಪರ್ಚೇಸ್ ಮಾಡ್ತಾರೆ ಇವರು ಅಂದರೆ ಜನರಿಗೆ ಇನ್ಯಾವ ಥರ ಟೋಪಿ ಹಾಕ್ತಾರೆ ಇವರು. ಅಲ್ಲಿಂದ ಬಂದರೆ ಸೋಂಕು ತಪಾಸಣೆಯನ್ನ ಮಾಡ್ತಕ್ಕಂಥ ಮಾದರಿಯನ್ನು ಸಂಗ್ರಹಿಸ್ಲಿಕ್ಕೆ ಕೇಳ್ತಾರೆ. ಅದಕ್ಕೆ 264.35 ಕೋಟಿ ಅಕ್ರಮವನ್ನು ಮಾಡ್ತಾರೆ. ಅದರಲ್ಲಿ ಸೋಂಕು ತಪಾಸಣಾ ಮಾದರಿಯನ್ನು ಸಂಗ್ರಹಿಸ್ತಕ್ಕಂಥದ್ರಲ್ಲಿ ಕೂಡ 264.35 ಕೋಟಿ ಅಕ್ರಮವನ್ನು ಎಸಗ್ತಾರೆ ಡಾಕ್ಟರ್ ಸುಧಾಕರ್ ನೇತೃತ್ವದ ಆರೋಗ್ಯ ಇಲಾಖೆಯಲ್ಲಿ. ನಂತರ ನೋಡಿ, ಈ ರೀತಿ ಏನು ಕೋವಿಡ್ ಮುಗಿಯೋದ್ರೊಳಗಡೆ ಸಾವಿರಾರು ಕೋಟಿಯನ್ನು ಲೂಟಿ ಮಾಡ್ತಾರೆ. ಆದರೆ ಇವರನ್ನ ನಾವು ಮತ್ತೆ ಇಲ್ಲಿ ರಾಜ್ಯ ಇನ್ನು ಈಗ ಕಾಂಗ್ರೆಸ್ ಸರ್ಕಾರದ ಬಗ್ಗೆ ಮಾತನಾಡಬೇಕು ಅಂದ್ರೆ ನೋಡಿ, ಇವ್ರನ್ನೆಲ್ಲ ನಾವು ಇದು ಮಾಡ್ಬಿಡ್ತೇವೆ, 40% ಕಮಿಷನ್ ತಗೊಂಡಿದ್ದಾರೆ ಇವರ, ನೀವು ಅಧಿಕಾರ ಕೊಟ್ಟರೆ ಇವ್ರನ್ನೆಲ್ಲ ಜೈಲಲ್ಲಿ ಕೂರಿಸ್ತೇವೆ ಅಂತೇಳಿ ಅಧಿಕಾರಕ್ಕೆ ಬಂದಂತ ಕಾಂಗ್ರೆಸ್ ಏನ್ ಮಾಡ್ತಾ ಇದೆ, ಇವ್ರದ್ದು ಇರ್ತಕ್ಕಂಥ ಇದನ್ನ ಇಟ್ಕೊಂಡು ಅವ್ರನ್ನ ಎದುರಿಸ್ಕೊಂಡು ಬ್ಲಾಕ್ ಮೇಲ್ ಮಾಡ್ಕೊಂಡು ಸರ್ಕಾರ ನಡೆಸ್ತಾ ಇದೆ. ಇವ್ರು ಮಾಡ್ತಿರ್ತಕ್ಕಂಥದ್ದೇ. ಇವರೀಗ ಸುಧಾಕರ್ನ ಮತ್ತೆ ಇವ್ರನ್ನೆಲ್ಲ ಪ್ರೆಸ್ ಮೀಟ್ ಮಾಡೋದು ಇದಿದೆ, ಇಷ್ಟೆಲ್ಲ ಹಗರಣ ನೀವು ಮಾಡಿದ್ದೀರಾ, ಇಷ್ಟ ಹಗರಣ ಮಾಡಿದ್ದೀರಾ ಅಂತ ಹೇಳ್ತಾ ಹೇಳ್ತಾನೆ ಅವ್ರನ್ನ ಎದುರಿಸ್ಕೊಂಡು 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 ಇವರು ಅಧಿಕಾರವನ್ನ ಮಾಡ್ತಾರೆ. ಬ್ಲಾಕ್ ಮೇಲ್ ಮಾಡೋದು ನೋಡಿ, ನೀವಲ್ಲಿ ಕೈ ಹಾಕ್ಬೇಡಿ, ನಮ್ಮ ಹತ್ರ ಇದೆ ನಿಮ್ದು, ನಾವು ಬಿಡುಗಡೆ ಮಾಡ್ತೀವಿ, ಆದ್ರೆ ಬಂದ್ಸಲ್ಲ. ಇದುವರೆಗೆ ಇವ್ರನ್ನ ಯಾರನ್ನೂ ಕೂಡ ಯಾವುದೇ ಹಗರಣವನ್ನ ಹೊರಗಡೆ ತೆಗೆದು ಆಕ್ಷನ್ ಮಾಡ್ತಕ್ಕಂಥದ್ದ ಅಥವಾ ಅವ್ರ ಮೇಲೆ ತನಿಖೆಯನ್ನು ಮಾಡ್ತಕ್ಕಂಥದ್ದು, ಅವ್ರು ಬಂಧಿಸ್ತಕ್ಕಂಥ ಕೆಲಸ ಆಗಲಿಲ್ಲ. ಇದೊಂದು ಹಗರಣ ಅಲ್ಲ, ಬಿಜೆಪಿಯ ಸಂದರ್ಭದಲ್ಲಿ ಕಂಟ್ರಾಕ್ಟರ್ ಏನು ಗುತ್ತಿಗೆದಾರರ ಸಂಘದ ಅಧ್ಯಕ್ಷ ಇರ್ತಾರೆ, ಅವರೇ ಆರೋಪವನ್ನು ಮಾಡ್ತಾರೆ, 40% ಕಮಿಷನ್ ಕೇಳ್ತಾರೆ ಇವ್ರು ನಮ್ಮ ಹತ್ರವಾ ಅಂತ. ಆದ್ರೂ ಕೂಡ ಕಾಂಗ್ರೆಸ್ ಗೌರ್ಮೆಂಟ್ ಈಗ ಏನು ಪ್ರೆಸೆಂಟ್ ಕಾಂಗ್ರೆಸ್ ಗೌರ್ಮೆಂಟ್ ಇದೆ, ಈ ಕಾಂಗ್ರೆಸ್ ಗೌರ್ಮೆಂಟ್ ಇದು ಯಾವುದ್ರ ಮೇಲೂ ಆಕ್ಷನ್ ಮಾಡ್ತಾ ಇಲ್ಲ, ಯಾವ ತನಿಖೆಗಳಾಗ್ತಾ ಇಲ್ಲ, ಈ ಭ್ರಷ್ಟಾಚಾರದ ವಿರುದ್ಧ ಏನೊಂದು ಮುಂದುವರಿತಾ ಇಲ್ಲ. ಅಂದ್ರೆ ನೀನು ತಿಂದಿದೀಯಾ, ನಾನು ತಿಂತೀನಿ, ನನಗೆ ಅಧಿಕಾರ ಸಿಕ್ಕಿದೆ ಬಿಡು ಅಷ್ಟೇ. ನೀನ್ ತಿಂದಿದೀಯಾ ಬಿಡು, ನಾನು ತಿಂತೀನಿ, ಮುಚ್ಕೊಂಡು ಕೂತ್ಕೊ, ನಂದಾಗವ್ರಿಗೆ ಏನು ನೀನು ಮಾತಾಡಿದ್ಯೋ ನೋಡಿ, ನನ್ನ ಹತ್ರ ಇದೆ ದಾಖಲಾತಿ, ದಾಖಲಾತಿ ನಾನು ಬಿಡ್ತೀನಿ ನೋಡೆ, ನಿನ್ನನ್ನು ಅರೆಸ್ಟ್ ಮಾಡಿಸ್ತೀನಿ. ಈ ಸ್ಥಿತಿಗೆ ಇವತ್ತು ಕಾಂಗ್ರೆಸ್ ಗೌರ್ಮೆಂಟ್ ಬಂದಿದೆ. ಹೊಂದಾಣಿಕೆ ರಾಜಕಾರಣ, ಈ ಬಿಜೆಪಿದ ಏನು ಈ ಬಿಜೆಪಿ ಕಾಂಗ್ರೆಸ್ JDS ಮೂರು ದಿವಲ್ಲ ಹೊಂದಾಣಿಕೆ ರಾಜಕಾರಣ. ನಾನಿದ್ದಾಗ ನೀನು ಆರೋಪವನ್ನು ಮಾಡು, ನೀನಿದ್ದಾಗ ನಾನು ಆರೋಪ ಮಾಡ್ತೀನಿ, ಬಟ್ ಯಾವುದನ್ನು ಸಾಬೀತು ಮಾಡೋದು ಬೇಡ, ಯಾವುದಕ್ಕೂ ಶಿಕ್ಷೆ ಆಗೋದು ಬೇಡ. ಯಾರೊಬ್ಬನು ಜೈಲಿಗೆ ಹೋಗ್ಲಿಲ್ಲ. ನಾನು ನೋಡಿದಾಗ ಇಂಥ ಆರೋಪಗಳನ್ನು ಇಟ್ಕೊಂಡು ಯಾರೊಬ್ಬನು ಜೈಲಲ್ಲಿ ಕೂತಿಲ್ಲ, ಯಾರೊಬ್ಬನು ಜೈಲಲ್ಲಿ ಕೂರ್ಲಿಲ್ಲ, ಯಾರೊಬ್ಬನು ಅರೆಸ್ಟ್ ಮಾಡಲಿಲ್ಲ ಇದುವರೆಗೆ. ಅಧಿಕಾರ ಇಲ್ಲದೆ ಇದ್ದಾಗ ಏನು ಅಯ್ಯೋ ಇವ್ರ ರೋಷ ವೇಷಗಳನ್ನು ಹೇಳುವಾಗಿಲ್ಲ, ನಮ್ಮನ್ನು ಬಿಟ್ಟರೆ ಅವ್ರನ್ನ ಜೈಲಿಗೆ ಕಳಿಸ್ತೀವಿ, ಜೈಲಲ್ಲಿ ಕೂರಿಸ್ತೀವಿ. ಯಾರು ಜೈಲಿಗೆ ಹೋಗ್ಲಿಲ್ಲ, ಎಲ್ಲಿ ಏನೂ ಆಗಲಿಲ್ಲ. ಇನ್ನು ಮಹಾರಾಷ್ಟ್ರದಲ್ಲಿ ಅಜಿತ್ ಪವಾರ್ ಅವರು ಭಯಾನಕವಾಗಿ ಹಗರಣವನ್ನು ಮಾಡಿದ್ದಾರೆ, 1,000 ಕೋಟಿ ಹಗರಣ ಇದೆ ಇವರಲ್ಲಿ ಅಂತೇಳಿ ಅವ್ರನ್ನ ಬಂಧಿಸ್ತೀವಿ ನಾವು ಅಂತೇಳಿ ಮಾತನಾಡಿದ್ದೇ ಆಡಿದ್ದು ಯಾರು? ನರೇಂದ್ರ ಮೋದಿ ಅವರು ಇರ್ಬೋದು, ಆ ಫಡ್ನವೀಸ್ ಇರ್ಬೋದು. ಆದರೆ ಅಂತಿಮವಾಗಿ ಏನಾಗಿದೆ, ಆ ಬಿಜೆಪಿ ಗೌರ್ಮೆಂಟಲ್ಲೇ ಉಪಮುಖ್ಯಮಂತ್ರಿ ಮಾಡಿ ಅಜಿತ್ ಪವಾರ್ ಅವ್ರನ್ನ ಕೂರಿಸಿದ್ದಾರೆ. ಕೂರಿಸಿದ್ರು ಪರವಾಗಿಲ್ಲ, ಅಜಿತ್ ಪವಾರ್ ಉಪಮುಖ್ಯಮಂತ್ರಿಯಾಗಿ 2-3 ದಿವಸಕ್ಕೇನೆ ಅವರು ಸಾವಿರಾರು ಕೋಟಿ ಆಸ್ತಿಯನ್ನ ವಾಪಸ್ ಕೊಟ್ಟಿದೆ IT ED ವಾಪಸ್ ಕೊಟ್ಟಿದ್ದಾರೆ, ರಿಟರ್ನ್ ಮಾಡಿದ್ದಾರೆ. ನೋಡಿ, ಬಿಜೆಪಿಗೆ ಸೇರ್ಕೊಂಡ್ರಾಯ್ತು, ಅವ್ರು ವೈಟ್ ವಾಶ್ ಆಗಿ ಹೊರಗಡೆ ಬರ್ತಾರೆ. ನೀಟಾಗಿ ವಾಶ್ ಮಾಡಿ ವಾಷಿಂಗ್ ಮಿಷಿನಲ್ಲಿ, ಬಿಜೆಪಿ ವಾಷಿಂಗ್ ಮಿಷಿನ್ ವಾಶ್ ಮಾಡಿ ಅವ್ರನ್ನ ವಾಪಸ್ ಕಳಿಸುತ್ತೆ. ಅವ್ರನ್ನ ತುಂಬಾ ತುಂಬಾ ಒಳ್ಳೆ ವ್ಯಕ್ತಿ ಇವರು, ಆರೋಪ ಮುಕ್ತರಾಗಿ ಬಿಡ್ತಾರೆ ಅವರು, ಅವ್ರಿಗೆ ಅವ್ರ ಮೇಲೆ ಆರೋಪನೇ ಇಲ್ಲ ಅನ್ನಂಗಾಗುತ್ತೆ. ಇದು ಒಂದಲ್ಲ ಎರಡಲ್ಲ, ತುಂಬಾ ಇಂಥ ಘಟನೆಗಳಿವೆ. ಅದರಲ್ಲಿ ಇತ್ತೀಚೆಗೆ ಅಜಿತ್ ಪವಾರ್ ನೋಡಿ, ಅವರು ಕಾಂಗ್ರೆಸ್ ಜೊತೆ ಸೇರಿ ಸರ್ಕಾರವನ್ನು ರಚನೆ ಮಾಡಿದ್ದಾಗ ಅವರು ಆರೋಪಿ, ಅವರು ಭ್ರಷ್ಟಾಚಾರವನ್ನು ಮಾಡಿದ್ದಾರೆ ಅಂತೇಳಿ ಇದೇ ಮೋದಿ ಪ್ರಚಾರವನ್ನು ಮಾಡ್ತಾರೆ ಅವರ ವಿರುದ್ಧ. ಯಾವಾಗ ಅವರು ಬಿಜೆಪಿ ಸೇರ್ಕೆತಾರೋ, ಸೇರ್ಕೊಂಡ ತಕ್ಷಣ ಕ್ಲೀನ್ ಆಗಿಬಿಡ್ತಾರೆ, ಅವ್ರು ಸಂಪೂರ್ಣವಾಗಿ ಕ್ಲೀನ್ ಆಗಿಬಿಡ್ತಾರೆ. ಯಾವುದೇ ಆರೋಪಗಳಿಲ್ಲ ಅವ್ರ ಮೇಲೆ, ಯಾವುದೇ ಇದಿಲ್ಲ. ಅವ್ರನ್ನ ಕ್ಲೀನ್ ಮಾಡಿ ಸೊ ಗುಡ್ ಅನ್ನೋ ರೀತಿಯಲ್ಲಿ ಬಿಂಬಿಸ್ತಾರೆ, ಅವ್ರ ಅಕ್ರಮನೇ ಮಾಡಿಲ್ಲ ಅನ್ನೋ ಥರ ಬಿಂಬಿಸ್ತಾರೆ. ಇವರ ಮೇಲೆ IT 2021ರಲ್ಲಿ IT ಇಲಾಖೆ ದಾಳಿ ಮಾಡುತ್ತೆ. ದಾಳಿ ಮಾಡಿ ಸತಾರ್ಲಿರ್ತಕ್ಕಂಥ ಇವರ ಸತಾರ್ನಲ್ಲಿದ್ದಂಥ ಸಕ್ಕರೆ ಕಾರ್ಖಾನೆಯನ್ನು ವಶಪಡಿಸ್ಕೊಳ್ಳುತ್ತೆ, ಅದು ಅಜಿತ್ ಪವಾರ್ ಅಂತ. ನಂತರ ದೆಹಲಿ ಅವರ ಫ್ಲಾಟ್ ಅನ್ನು ಒಂದು ವಶಪಡಿಸ್ಕೊಳ್ಳುತ್ತೆ. ಜೊತೆಗೆ ಗೋವಾದಲ್ಲಿರೋ ರೆಸಾರ್ಟ್ ಸೇರಿದಂತೆ ಹಲವಾರು ಆಸ್ತಿಗಳನ್ನ ಇವರು ವಶಪಡಿಸ್ಕೊಳ್ತಾರೆ. ಇಷ್ಟೆಲ್ಲ ವಶಪಡಿಸ್ಕೊಂಡ ನಂತರ, ಜಪ್ತಿ ಮಾಡಿದ ನಂತರ ಏನ್ ಮಾಡ್ತಾರೆ, ಯಾವಾಗ ಅಜಿತ್ ಪವಾರ್ ಬಿಜೆಪಿಗೆ ಹೋಗಿ ಉಪಮುಖ್ಯಮಂತ್ರಿಯಾಗಿ ಆಯ್ಕೆ ಆಗ್ತಾರೋ, ಆಯ್ಕೆಯಾದ ಕೂಡಲೇ, ಆಯ್ಕೆಯಾಗಿ ಇನ್ನು ಉಪಮುಖ್ಯಮಂತ್ರಿಯಾಗಿ 2-3 ದಿವಸ ಕಳೆಯಲ್ಲ, ಅಷ್ಟರಲ್ಲಿ ಮೋದಿ ಅವರು ಅವರಿಗೆ ಒಂದು ಗಿಫ್ಟ್ ಕೊಡ್ತಾರೆ. ಆ ಗಿಫ್ಟ್ ಯಾವುದು ಅಂತ ಅಂದ್ರೆ ಅವರ ಎಲ್ಲ ಆಸ್ತಿ 1,000 ಕೋಟಿ ಬೆಲೆ ಬಾಳ್ತಕ್ಕಂಥ ಪ್ರಾಪರ್ಟಿಯನ್ನ ರಿಟರ್ನ್ ಮಾಡ್ತಾರೆ. ಅವರು ಅಕ್ರಮವಾಗಿ ಹಣ ವರ್ಗಾವಣೆ ಮಾಡಿದ್ದಾರೆ ಅನ್ನೋದಕ್ಕೆ ಯಾವುದೇ ಸಾಕ್ಷಿಗಳಿಲ್ಲ, ಯಾವುದೇ ಸಾಕ್ಷಿಗಳಿಲ್ಲ. ಅಕ್ರಮ ಹಣ ವರ್ಗಾವಣೆ ಆಗೇ ಇಲ್ಲ, ಅವರ ಬೇನಾಮಿ ಆಸ್ತಿ ಅವ್ರದ್ದು ಇಲ್ವೇ ಇಲ್ಲ ಅಂತ ಅನ್ನೋ ಮುಖಾಂತರ ಸರ್ಟಿಫಿಕೇಟ್ ಕೊಡಿಸ್ತಾರೆ. ಇವರು ಬೇನಾಮಿ ಆಸ್ತಿಯನ್ನೇ ಮಾಡಿಲ್ಲ, ಇವರು ಅಕ್ರಮ ಆಸ್ತಿಯನ್ನು ಮಾಡಿಲ್ಲ, ಈ ಅಕ್ರಮವಾಗಿ ಹಣವನ್ನು ವರ್ಗಾವಣೆ ಮಾಡಿಲ್ಲ, ಇವರಾಗ್ಲಿ ಇವರ ಕುಟುಂಬದವರಾಗ್ಲಿ ಯಾರು ಕೂಡ ಅಕ್ರಮ ಹಣ ವರ್ಗಾವಣೆ ಮಾಡಿಲ್ಲ ಅಂತ. ಏನ್ ಚುನಾವಣೆ, ಮಹಾರಾಷ್ಟ್ರ ಚುನಾವಣೆ ಸ್ವಲ್ಪ ದಿವಸ ಇತ್ತು. ಸ್ವಲ್ಪ ದಿವಸ ಇದ್ದಾಗ ಇವರು ಒಂದು ಮೀಟಿಂಗ್ ಆಗುತ್ತಲ್ಲಿ, ಆ ಮೀಟಿಂಗಲ್ಲಿ ಅದಾನಿಯವರ ನೇತೃತ್ವದಲ್ಲಿ ಮೀಟಿಂಗ್ ನಡೆಯುತ್ತೆ ಮಹಾರಾಷ್ಟ್ರದಲ್ಲಿ. ನೋಡಿ, ಒಬ್ಬ ಉದ್ಯಮಿ ಬಂದು ಒಂದು ಪಕ್ಷದ ಮೀಟಿಂಗ್ ನಡೆಸ್ತಾರೆ. ಒಬ್ಬ ಉದ್ಯಮಿ ಅದಾನಿ ಬಂದು ಒಂದು ಮೀಟಿಂಗ್ ನಡೆಸ್ತಾರೆ. ಆ ಮೀಟಿಂಗಿಗೆ ಅಜಿತ್ ಪವಾರ್ ಅಷ್ಟೇ ಅಲ್ಲ, ಶರದ್ ಪವಾರ್ ಕೂಡ ಅಟೆಂಡ್ ಮಾಡಿದ್ರು ಅಂತ ಹೇಳಲಾಗ್ತದೆ. ಅಜಿತ್ ಪವಾರ್ ಹೇಳ್ತಾರೆ, ಇಲ್ಲಿ ಶರದ್ ಪವಾರ್ ಕೂಡ ಬಂದಿದ್ರು ಈ ಮೀಟಿಂಗಿಗೆ ಅಂತ. ಶರದ್ ಪವಾರ್ ಕೂಡ ಮೀಟಿಂಗ್ ಅಟೆಂಡ್ ಮಾಡ್ತಾರೆ. ಒಂದು ವೇಳೆ ಈ ಬಾರಿ ಇಲ್ಲಿ ಬಿಜೆಪಿ ಅಧಿಕಾರಕ್ಕೆ ಬಂದ್ರೆ ನಿಮ್ಮ ಹೆಸರಲ್ಲಿರ್ತಕ್ಕಂಥ ಎಲ್ಲ ಹಗರಣವನ್ನ ಕ್ಲಿಯರ್ ಮಾಡ್ತೀವಿ, ನಿಮ್ಮ ಪ್ರಾಪರ್ಟಿಯನ್ನು ನಾವು ರಿಟರ್ನ್ ಮಾಡ್ತೀವಿ, ನಿಮ್ಮ ಕುಟುಂಬಕ್ಕೆ ಸೇರಿದ ಪ್ರಾಪರ್ಟಿಯನ್ನ ನಾವು ವಾಪಸ್ ಕೊಡ್ತೇವೆ ಅನ್ನೋ ಮಾತುಗಳನ್ನ ಅದರಲ್ಲಿ ಹೇಳಿದ್ರು ಅಂತ ಹೇಳಲಾಗುತ್ತೆ ವೀಕ್ಷಕರೇ. ಸೊ ಹಾಗಾಗಿ ಚುನಾವಣೆ ಮುಗಿದು 2 or 3 days ಒಳಗಡೆ ಏನು ಅಜಿತ್ ಪವಾರ್ ಅವರು ಉಪಮುಖ್ಯಮಂತ್ರಿಯಾಗಿ ಅಧಿಕಾರವನ್ನು ಸ್ವೀಕರಿಸ್ತಾರೆ. ಉಪಮುಖ್ಯಮಂತ್ರಿಯಾಗಿ ಅಧಿಕಾರ ಸ್ವೀಕರಿಸಿದ ಒಂದೆರಡು ದಿನದಲ್ಲಿ ಅವರ 1,000 ಕೋಟಿ ಪ್ರಾಪರ್ಟಿಯನ್ನ ಮೋದಿ ಅವರು ರಿಟರ್ನ್ ಮಾಡಿಸ್ತಾರೆ. 1,000 ಕೋಟಿ ಪ್ರಾಪರ್ಟಿಯನ್ನ ರಿಟರ್ನ್ ಕೊಡ್ತಾರೆ. ಯಾರು ಭ್ರಷ್ಟಾಚಾರವನ್ನು ನಿರ್ಮೂಲನೆ ಮಾಡ್ತೀನಿ, ಬ್ಲಾಕ್ ಮನಿಯನ್ನು ವಾಪಸ್ ತರ್ತೇನೆ, ನಾನು ಕಾವಲುಗಾರನಾಗಿರ್ತೇನೆ, ಇಲ್ಲಿಗೆ ಗೂರುಕ್ನಾಗಿರ್ತೇನೆ ಅಂತ ಬಂದಂತ ಮೋದಿಯವರು ಇವತ್ತು ಇಡೀ ತನ್ನ ಅವರ ಕರ್ನಾಟಕಕ್ಕೆ ಬಂದ್ರೆ ಇಡೀ ಭಾರತೀಯ ಜನತಾ ಪಕ್ಷ ತಿಂದು ತೇಗ್ತಾ ಇದೆ. ಇಡೀ ದೇಶದಲ್ಲಿ, ಒಂದ್ ಕಡೆ ಅಲ್ಲ, ಇಡೀ ದೇಶದಲ್ಲಿ ತಿಂದು ತೇಗ ಕೆಲಸ ಆಯ್ತಾ ಇದ್ರೆ ಅದೆಲ್ಲದರ ಜೊತೆಗೆ 11,000 ಕೋಟಿಯಷ್ಟು ಹಗರಣವನ್ನ ಮೋದಿಯವರೇ ಮಾಡ್ತಾರೆ, ಬೇರೆ ಬೇಡ, ಮೋದಿಯವರೇ ಮಾಡ್ತಾರೆ. 11,000 ಕೋಟಿ ಹಗರಣ ಸ್ವತಃ ಮೋದಿಯವರೇ ಮಾಡ್ತಾರೆ. 11,000 ಕೋಟಿ ಹಗರಣವನ್ನ, ಭ್ರಷ್ಟಾಚಾರವನ್ನು ಲೀಗಲೈಸ್ ಮಾಡ್ತಾರೆ ಮೋದಿಯವರು. ಭ್ರಷ್ಟಾಚಾರವನ್ನು ನಿರ್ಮೂಲನೆ ಮಾಡ್ತೀನಿ ಅಂತ ಹೇಳ್ಕೊಂಡು ಅಧಿಕಾರಕ್ಕೆ ಬಂದಂತ ಮೋದಿಯವರು ಭ್ರಷ್ಟಾಚಾರವನ್ನೇ ಲೀಗಲೈಸ್ ಮಾಡ್ತಾರೆ. ಲೀಗಲೈಸ್ ಮಾಡುವ ಮುಖಾಂತರ ನಾನು ಭ್ರಷ್ಟಾಚಾರವನ್ನೇ ಮಾಡಿಲ್ಲ ಅಂತ ಹೇಳ್ಕೊಂತ ಇರ್ತಕ್ಕಂಥ ಕೆಲಸವನ್ನು ಮಾಡ್ತಾರೆ. ಒಟ್ಟಾರೆಯಾಗಿ ಇಡೀ ದೇಶದಲ್ಲಿ, ಕೇವಲ ಕರ್ನಾಟಕದಲ್ಲಿ ಅಷ್ಟೇ ಅಲ್ಲ, ಇಡೀ ದೇಶದಲ್ಲಿ ಭಾರತೀಯ ಜನತಾ ಪಕ್ಷ ಎಲ್ಲೆಲ್ಲ ಅಧಿಕಾರದಲ್ಲಿದೆಯೋ ಅಲ್ಲೆಲ್ಲ ಭ್ರಷ್ಟರನ್ನ ಭ್ರಷ್ಟ ಮುಕ್ತರನ್ನಾಗಿ ಮಾಡಿಸಿ ಅಧಿಕಾರವನ್ನ ಕೊಡ್ತಾ ಇರ್ತಕ್ಕಂಥ ಕೆಲಸವನ್ನ ಮೋದಿ ನೇತೃತ್ವದ ಭಾರತೀಯ ಜನತಾ ಪಕ್ಷ ಮಾಡ್ತಾ ಇದೆ. ಒಟ್ಟಾರೆ ಮೋದಿ ವಾಷಿಂಗ್ ಮಿಷನ್ ಯಾರೇ ಹೋಗಿ ಬೀಳಲಿ, ಅವರೆಲ್ಲರೂ ಕ್ಲೀನ್ ಹ್ಯಾಂಡ್ ಆಗಿ ವಾಪಸ್ ಬರ್ತಾರೆ. ಎಷ್ಟಾದ್ರೂ ಹಗರಣ ಇರಲಿ ಅವ್ರ ಮೇಲೆ, ಮೋದಿ ವಾಷಿಂಗ್ ಮಿಷನ್ ಒಳಗಡೆ ಹೋದ್ರಾಯ್ತು, ವಾಪಸ್ ಬರ್ಬೇಕಾದ್ರೆ ಶುಭ್ರವಾಗಿ ಹೊರಗಡೆ ಬರ್ತಾರೆ, ಕ್ಲೀನ್ ಹ್ಯಾಂಡ್ ಆಗಿ, ವಿತೌಟ್ ಬ್ಲಾಕ್ ಪಾಯಿಂಟ್, ಯಾವುದೇ ಕಪ್ಪು ಚುಕ್ಕೆ ಇಲ್ಲದಂತೆ ಹೊರಗಡೆ ಬರ್ತಾರೆ. ಏನು ಮಾಡುವಂತಿಲ್ಲ. ಈ ದೇಶದಲ್ಲಿ ಭ್ರಷ್ಟಾಚಾರವನ್ನು ತಡೆಯೋರು ಯಾರಿದ್ದಾರೋ ಗೊತ್ತಿಲ್ಲ. ತಡಿತೀನಿ ಅಂತ ಬಂದವರೆಲ್ಲರೂ ಕೂಡ ಭ್ರಷ್ಟಾಚಾರದೊಳಗೆ ಮುಳುಗಿ ಹೇಳ್ತಿದ್ದಾರೆ ವೀಕ್ಷಕರೇ. ಸೊ ಈ ಮೋದಿ ವಾಷಿಂಗ್ ಮಿಷನ್ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ತಿಳಿಸಿ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. Thank you.